ನಿಜ, ಇಂದಿನಿಂದ ನಿಜವಾದ ಲೋಕಸಮರಾಭ್ಯಾಸ ಆರಂಭವಾಗಲಿದೆ. ಕಾಂಗ್ರೆಸ್ನಲ್ಲಿ ಟಿಕೆಟ್ಗಾಗಿ ಆಂತರಿಕ ಪೈಪೋಟಿ ಮುಗಿಲು ಮುಟ್ಟಿ ಹಾಲಿ ಹಾಗೂ ಮಾಜಿ ಶಾಸಕರು ಟಿಕೆಟ್ ಇಂತಹವರಿಗೆ ಕೊಡಬೇಕು ಎಂದು ಪತ್ರ ಸಮರ ನಡೆಸಿರುವಾಗಲೇ ಶುಕ್ರವಾರ ರಾತ್ರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ ಹೆಸರು ಪ್ರಕಟವಾಗಿದೆ. ಇದರಿಂದ ರಕ್ಷಾ ರಾಮಯ್ಯ ಬೆಂಬಲಿಗರಲ್ಲಿ ಸಂತಸ ಮುಗಿಲು ಮುಟ್ಟಿದೆ. ಚಿಕ್ಕಬಳ್ಳಾಪುರದ ಹೊರವಲಯದಲ್ಲಿರುವ ಬಯಲಾಂಜನೇಯ ಸ್ವಾಮಿ ದೇವಾಲಯದ ಬಳಿ ತೆರಳಿದ ನಗರದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ಮುಂಭಾಗದ ಕಾರ್ ಚಾಲಕರು ಸೇರಿದಂತೆ ರಕ್ಷಾ ರಾಮಯ್ಯ ಅಭಿಮಾನಿಗಳು 101 ಈಡುಗಾಯಿ ಹೊಡೆದು ರಕ್ಷಾ ರಾಮಯ್ಯ ಈ ಬಾರಿಯ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿ ಎಂದು ಪ್ರಾರ್ಥಿಸಿದರು. ಅಲ್ಲದೆ ರಕ್ಷಾ ಅವರಿಗೆ ಟಿಕೆಟ್ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಇದೇ ವೇಳೆ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಎಂಎಸ್ ರಾಮಯ್ಯ ಕುಟುಂಬ ಹಲವಾರು ದಶಕಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿರುವ ಕುಟುಂಬವಾಗಿದ್ದು, ಇಂತಹ ಕುಟುಂಬದ ಕುಡಿಯಾದ ರಕ್ಷಾ ರಾಮಯ್ಯ ಅವರಿಗೆ ಟಿಕೆಟ್ ನೀಡಿದ ಕಾಂಗ್ರೆಸ್ ವರಿಷ್ಠರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಅವರ ಅಭಿಮಾನಿಗಳು ತಿಳಿಸಿದ್ದಾರೆ. ಅಲ್ಲದೆ ರಕ್ಷಾ ರಾಮಯ್ಯ ಅವರು ಜನಾನುರಾಗಿಯಾಗಿದ್ದು, ಅವರು ಸಂಸದರಾಗಿ ಆಯ್ಕೆಯಾದರೆ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಹೊಂದಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಭಾರತ ರಾಷ್ಟ್ರೀಯ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ರಾಜ್ಯದ ಯುವ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರು ಮತ್ತು ಅವರ ಒಂದು ಸೇವೆ ಅಪಾರವಾದ. ಯಾಕೆಂದರೆ ಈಗ ಸುಮಾರು ವರ್ಷಗಳಿಂದ ಅವರು ಆರೋಗ್ಯ ಕ್ಷೇತ್ರದಲ್ಲಾಗ್ಬೋದು ಮತ್ತು ವಿದ್ಯಾಕ್ಷೇತ್ರದಲ್ಲಾಗ್ಬೋದು ಈಗ ಅನೇಕ ಒಂದು ಸೇವೆಯನ್ನು ಇವತ್ತು ಮಾಡ್ತಾರೆ. ಅವರ ಕುಟುಂಬ ಎಲ್ಲರಿಗೂ ಗೊತ್ತಿದೆ, MS Ramaiah ಅಂತ. ಆ MS ರಾಮಯ್ಯನವರು ಈ ಜಿಲ್ಲೆಗೆ ಚಿರಪರಿಚಿತರು. ಯಾಕೆ ಅಂತಂದರೆ ಈಗ ನಮ್ಮ ಜಿಲ್ಲೆಯಲ್ಲೇ ಕೈವಾರ ಒಂದು ಯೋಗಿನಾರಾಯಣ ಒಂದು ಮಠವನ್ನು ಇವತ್ತು ಅಭಿವೃದ್ಧಿಪಡಿಸಿದ್ದಾರೆ ಅಂದರೆ ಅವರ ಕುಟುಂಬ. ಈ ಥರ ಅನೇಕ ಒಂದು ಧಾರ್ಮಿಕ ಕಾರ್ಯಕ್ರಮಗಳಾಗ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಾಗ್ಬೋದು ಇವತ್ತು ಅವರ ಕುಟುಂಬದಿಂದ ನಡೆದಿದೆ, ಈಗ ನಡೀತಾ ಇದೆ. ಈಗ ವಿದ್ಯಾಭ್ಯಾಸಕ್ಕಾಗಿ ಇದು ಸ್ಕಾಲರ್ಶಿಪ್ಪನ್ನು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ಇಂಜಿನಿಯರ್ ವಿದ್ಯಾರ್ಥಿಗಳಾಗ್ಬೋದು, PUC ವಿದ್ಯಾರ್ಥಿಗಳಾಗ್ಬೋದು ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಾಗ್ಬೋದು, ಇವತ್ತು ಎಲ್ಲ ಹಂತದಲ್ಲೂ ಸಹ ಪ್ರತಿ ವರ್ಷವೂ ಸಹ ಅವರ MSR ಟ್ರಸ್ಟ್ನಿಂದ ಈಗ ಇವತ್ತು ಸ್ಕಾಲರ್ಶಿಪ್ಗಳನ್ನು ಕೊಡ್ತಾ ಇದ್ದಾರೆ. ಈ ಥರ ಅನೇಕ ಜನರಿಗೆ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಸಹಾಯ ಮಾಡ್ತಾರೆ.
Jangalahalli Ashwath, CTV news, Chikkaballapur.